ಹಲೋ, ನಮಸ್ತೆ ಮಕ್ಕಳೇ, ವಿದ್ಯಾರ್ಥಿಗಳೇ. ಇಂದಿನ ನಮ್ಮ ವಿ ವಿಷಯ ವಿಡಿಯೋ ಮಾಡೋಕ್ಕಿಂತ ಮೊದಲು ನಿಮಗೆ ಬಸವಣ್ಣನವರ ವಚನದ ವಚನ ಹೇಳುತ್ತಾ ಪ್ರಾರಂಭ ಮಾಡೋಣ ಅಂತ ನಾನು ಬಯಸ್ತಾ ಇದ್ದೀನಿ. ನಮ್ಮ ಬಸವಣ್ಣನವರ ವಚನ ಇವತ್ತು ನಾನು ತಂದಿರೋದು ಇದು ವಚನಾಮೃತ. ಅಂದರೆ ವಚನಗಳು ಎಲ್ಲ ಅವ್ರ ಬಸವಣ್ಣನವರ ವಚನ ಎಲ್ಲ ಅಮೃತ ಇದ್ದಂಗೆ. ಅವರ ಒಂದೊಂದು ವಚನವನ್ನು ಓದ್ತಾ ಇದ್ದರೆ ನಿಜವಾಗ್ಲೂ ನಮ್ಮ ಜೀವನಕ್ಕೆ ನಾವು ಅದನ್ನು ಅಳವಡಿಸ್ಕೊಂಡ್ರೆ ನಾವು ನಿಜವಾದ ಮನುಷ್ಯರೇ, ಮನುಷ್ಯತ್ವ ಎಲ್ಲ ಬಂದ್ಬಿಡ್ತದೆ ನಮ್ಮಲ್ಲಿ ಅಂತ ನನಗನ್ಸುತ್ತೆ. ಅದರಿಂದ ನಾನು ಇವತ್ತು ಈ ವಚನವನ್ನು ನಿಮ್ಮ ಮುಂದೆ ಓದಿ ಅದರ ಅರ್ಥವನ್ನು ತಿಳಿಸ್ತೀನಿ ನೋಡಿ ಮಕ್ಕಳೇ. ಅಂತರಂಗ ಬಹಿರಂಗ ಆತ್ಮಸಂಗ ಒಂದೇ ಅಯ್ಯ, ನಾದಬಿಂದು ಕಳಾತೀತ ಕಳಾತೀತ ಆದಿಯಾಧಾರ ನೀನೇ ಅಯ್ಯ, ಅರೂಢದ ಕೂಟದ ಸುಖದ ಕೂಡಲ ಸಂಗಯ್ಯ ತಾಬಲ್ಲ ತಾನೇ ಬಲ್ಲ. ಇದು ಈ ವಚನ ಈ ವಚನ ಇವರು ಹೇಳಿರೋದು. ಇದರ ಅರ್ಥ ಏನಪ್ಪ ಅಂದರೆ, ಅಂತರಂಗ ಬಹಿರಂಗ ಇದೆಯಲ್ಲ, ಆತ್ಮದೊಂದಿಗಿನ ಸಂಬಂಧ ಎಲ್ಲವೂ ಒಂದೇ. ಅಂತರಂಗದ್ದು ಬಹಿರಂಗದ ಆತ್ ಎರಡೂ ಇದೆಯಲ್ಲ, ಅದು ನಮ್ಮ ಆತ್ಮದ ಸಂಬಂಧ ಎಲ್ಲ ಒಂದೇ ಆಗಿರುತ್ತೆ. ನಾದಬಿಂದು ಆಧಾರ ಎಲ್ಲವೂ ನೀನೇ, ನಾದಬಿಂದು ಎಲ್ಲ ಆಧಾರ ನೀನೇ ಆಗಿರ್ತೀಯ, ಎಲ್ಲದಕ್ಕೂ ನೀನೇ ಮೂಲಾಧಾರ. ಜೀವ ಜೀವನ್ಮುಖಿಯನ್ನು ತಿಳಿದವನು ನೀನೊಬ್ಬನೇ ಕೂಡಲ ಸಂಗಮ ದೇವ. ಇದು ಕೂಡಲ ಸಂಗಮ ದೇವನೇ ತಿಳ್ಕೊಂಡಿರೋನು ಎಲ್ಲ ನಮಗೆ ನಮ್ಮ ಒಂದು ಜೀವನದ ಎಲ್ಲ ಇದನ್ನು ಅಂತ ಇಲ್ಲಿ ತಮ್ಮ ವಚನದಲ್ಲಿ ನಮ ನಮಗೆ ತಿಳಿಸ್ತಾ ಇದ್ದಾರೆ. ಇದರ ಅರ್ಥ ಇದು. ಇನ್ನು ಬಿಡಿಸಿ ಹೇಳಬೇಕಾದ್ರೆ ತುಂಬ ಉದ್ದಕ್ಕೆ ಹೋಗುತ್ತೆ. ಇವತ್ತು ನಾನು ಬರೀ ವಚನ ವಚನದ ಒಂದು ಅರ್ಥ ಮತ್ತು ವಚನವನ್ನು ತಿಳಿಸಿದ್ದೀನಿ. ಇಷ್ಟು ಈ ವಚನದೊಂದಿಗೆ ನಾನು ಇವತ್ತಿನ ವಿಷಯ ಈ ರೀತಿ ತಗೊಂಡಿದ್ದೀನಿ, ನುಡಿಗಟ್ಟುಗಳು ಮತ್ತು ಅರ್ಥ. ಇದು ಸುಮಾರು ಒಂದು ನೂರ ನಲವತ್ತೈದು ಏನೋ ಇದೆ. ಇದನ್ನು ನಾನು ಓದ್ತಾ ಕೂತ್ಕೊಂಡ್ರೆ ತುಂಬ ಸಮಯ ತಗೊಳತ್ತೆ. ಆದ್ದರಿಂದ ನಿಧಾನವಾಗಿ ನಾನು ಹಾಳೆನ ತಿರುವು ಹಾಕ್ತೀನಿ. ನೀವು ಅದನ್ನು ನೋಡ್ತಾ ನೋಡ್ತಾ ನಿಧಾನವಾಗಿ ನೀವೇ ಓದ್ಕೊಂಡು ಇದನ್ನು ನೋಡ್ಕೊಳ್ಳಿ, ಆಯಿತಾ ಮಕ್ಕಳೇ? ನೋಡಿ, ಮೊದಲಿಗೆ ಇಲ್ಲಿದೆ ಒಂದನೇದು.
ಇಷ್ಟು ನೂರ ನಲವತ್ತೈದು ನುಡಿಗಟ್ಟುಗಳ ಅರ್ಥ. ನುಡಿಗಟ್ಟುಗಳನ್ನು ನಿಮ್ಮ ಒಂದು ಇದಕ್ಕೆ ಪರೀಕ್ಷೆಗಾಗಲಿ ಯಾವುದಕ್ಕೆ ಆಗಲಿ ನಿಮ್ಮ ಜ್ಞಾನವನ್ನು ಇದಕ್ಕೆ ಆಗತ್ತೆ, ಸಹಾಯ ಆಗತ್ತೆ ಅಂತ ನಿಮಗೆ ಕೊಡ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು ಮಕ್ಕಳೇ, ವಿದ್ಯಾರ್ಥಿಗಳೇ.